ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಒಂದು YouTube Studio computer ಅಲ್ಲಿ ಹೇಗ್ ಕಾಣುತ್ತೋ ಅದೇ ರೀತಿ Mobile ಅಲ್ಲಿ ಹೇಗ್ ನೋಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಯೂಸ್ಫುಲ್ ವಿಡಿಯೋಸ್ನ ದಿನನಿತ್ಯ ಕೊಡ್ತಾ ಹೋಗ್ತೀನಿ. ಹೊಸದಾಗಿ ಯಾರಾದ್ರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೀರಾ ಅಂದ್ರೆ ಅವ್ರ ಹತ್ರ Laptop ಸಿಸ್ಟಮ್ ಏನು ಇಲ್ಲ ಅಂದ್ರೂ Mobile ಅಲ್ಲಿ ಸೇಮ್ ಸಿಸ್ಟಮ್ ಅಲ್ಲಿ ಹೇಗ್ ಕಾಣುತ್ತೆ YouTube Studio ಅದೇ ರೀತಿ ಕಾಣುತ್ತೆ Mobile ಅಲ್ಲಿ ಕೂಡ. ಅದನ್ನ ಹೆಂಗ್ ಮಾಡ್ಬೇಕು Mobile ಅಲ್ಲಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಲೋ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು YouTube Studio computer ಯಾವ ರೀತಿ ವ್ಯೂ ಕಾಣುತ್ತೋ ಅದೇ ರೀತಿ ಮೊಬೈಲಲ್ಲಿ ಹೇಗೆ ನೋಡಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ನಿಮ್ಮ ಮೊಬೈಲಲ್ಲಿ ಏನಾದರೂ YouTube Studio application ಇತ್ತು ಅಂದರೆ ಅದನ್ನು ಫಸ್ಟ್ ಅನ್ಇನ್ಸ್ಟಾಲ್ ಮಾಡಿ. ಯಾಕೆ ಅಂದರೆ ನೀವು ಕ್ರೋಮಲ್ಲಿ ಹೋಗಿ YouTube Studio ಅಪ್ಲಿಕೇ ವ್ಯೂನ ಮಾಡಬೇಕು ಅಂದರೆ ಅಪ್ಲಿಕೇಶನ್ ಇದ್ದರೆ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರು ಮತ್ತೆ ಅಪ್ಲಿಕೇಶನ್ಗೆ ಬರುತ್ತೆ, ಓಕೆನಾ? ಅನ್ಇನ್ಸ್ಟಾಲ್ ಮಾಡಿದ್ಮೇಲೆ ಫಸ್ಟು ಗೂಗಲ್ ಕ್ರೋಮ್ ಮೇಲೆ ಓಪನ್ ಮಾಡಿ. ಗೂಗಲ್ ಕ್ರೋಮ್ ಓಪನ್ ಮಾಡಿದ್ಮೇಲೆ ಇಲ್ಲಿ ಬಂದ್ಬಿಟ್ಟು YouTube Studio dot com ಅಂತ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ಫಸ್ಟ್ ಆಪ್ಷನ್ ಇದೆಯಲ್ಲ YouTube Studio ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಎನ್ವಿರಾನ್ಮೆಂಟ್ ಬರುತ್ತೆ. ನೀವೇನಾರು ಅಪ್ಲಿಕೇಶನ್ ಇಟ್ಕೊಂಡಿದ್ರಿ ಅಂದಿದ್ರೆ ಡೈರೆಕ್ಟ್ ಅಪ್ಲಿಕೇಶನ್ ಗೊತ್ತಾಗುತ್ತೆ YouTube Studio ಅಪ್ಲಿಕೇಶನ್ಗೆ. ನನ್ನ ಹತ್ರ ಅಪ್ಲಿಕೇಶನ್ ಇಲ್ವಲ್ಲ, ಅದಕ್ಕೋಸ್ಕರ ಈ ಥರ ಎನ್ವಿರಾನ್ಮೆಂಟ್ ಬರ್ತಿದೆ. ಕೆಳಗಡೆ ಕಂಟಿನ್ಯೂ ಟು ಸ್ಟುಡಿಯೋ ಅಂತ ಗ್ರೇ ಕಲರಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡ್ತಿದ್ದಂಗೆ ನೋಡಿ, YouTube Studio same ಕಂಪ್ಯೂಟ್ರಲ್ಲಿ ಯಾವ ರೀತಿ ವ್ಯೂ ಆಗುತ್ತೋ ಅದೇ ರೀತಿ ವ್ಯೂ ಆಗುತ್ತೆ. ನೋಡಿ, ಎಲ್ಲ ಕಾಣುತ್ತೆ. ಝೂಮ್ ಮಾಡ್ಕೊಂಡ್ರೆ ನೋಡಿ ಎಲ್ಲ ರೀತಿ ಕಾಣುತ್ತೆ. ಇಲ್ಲಿ ಮೇಲ್ಗಡೆ ನೋಡಿ ಡ್ಯಾಶ್ ಬೋರ್ಡು, ಕಂಟೆಂಟು, ಅನಾಲಿಟಿಕ್ಸು, ಆಮೇಲೆ ಇಲ್ಲಿ ಟೈಟಲ್ಸು, ಆರೋ ಮಾರ್ಕು, ನೋಡಿ ಎಲ್ಲ ಆಪ್ಷನ್ನು ಇದೆ ಇದರಲ್ಲಿ, ಓಕೆನಾ? ನಿಮ್ಗೆ ಏನೇನು ಬೇಕೋ ಸೆಟ್ಟಿಂಗ್ಸ್ ಎಲ್ಲ ನಾನು ವೀಡಿಯೋಸ್ ಮಾಡೋದನ್ನ ಬೇಕಾದ್ರೆ ಮೊಬೈಲಲ್ಲೇ ನೀವು ಹೋಗಿ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಬೋದು. ಎಷ್ಟು ಸಕ್ಕತ್ತಾಗಿದೆ ನೋಡಿ, ವಿಡಿಯೋ ವ್ಯೂ ಮಾಡ್ಬೋದು, ಎಲ್ಲ ಇದೆ, ಮೊಬೈಲಲ್ಲೇ ನೋಡ್ಬೋದು. ಬಟ್ ಏನು ಅಂದರೆ ಮೊಬೈಲಲ್ಲಿ ಸ್ಮಾಲ್ ವ್ಯೂ ಅಲ್ಲಿ ಕಾಣ್ತಿರುತ್ತೆ, ನೀವು ಝೂಮ್ ಮಾಡ್ಕೊಂಡು ಎಲ್ಲ ಮಾಡಬೇಕು. ಸಿಸ್ಟಮು ಅಥವಾ ಪಿ ಸಿ ಇದ್ದರೆ ಬೆಸ್ಟು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ಏನು ಅಂದರೆ ಈಗ ಯಾರ ಹತ್ರ ಸಿಸ್ಟಮು ಪಿ ಸಿ ಇಲ್ವಲ್ಲ ಅವ್ರು ಕೂಡ ಕಲೀಲಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, SHARE ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.